ಹಲೋ ಹಾಯ್ ನಮಸ್ಕಾರ fam, welcome back to my YouTube channel SheelaRamesh vlog. So ಇವತ್ತು ದೀಪಾವಳಿ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಯಿಂದ ಹೊರಟ್ವಿ. ಫೈನಲಿ ಬಂದು ಒಂದು ಫೋರ್ ಫೈವ್ ಡೇಸ್ ಆಗಿತ್ತು ನಾವು ಅಪ್ಪನ ಅಪ್ಪನ ಮನೆಯಲ್ಲಿ ಹಬ್ಬ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಹೇಳಿ ಬಂದು, ಇಲ್ಲಿ ಅಮಾವಾಸ್ಯೆ ದಿನ ಎಡೆ ಇಡುವಂಥದ್ದು ನಮ್ಮ ಮನೆಯಲ್ಲಿ. ಹಂಗಾಗಿ ನಾವು ಮುಂಚಿತವಾಗಿಯೇ ಬಂದಿದ್ವಿ. ಅಮಾವಾಸ್ಯೆ ಮಂಗಳವಾರ ಬಿದ್ದಿದ್ರಿಂದ ಮಂಗಳವಾರ ಎಲ್ಲ ಎಡೆ ಎಲ್ಲ ಇಟ್ಟಾಯಿತು. ಇನ್ನು ಬುಧವಾರ ಬಲಿಪಾಡ್ಯಮಿ ಅಂದರೆ ನಾಡ ಹಬ್ಬ ಕೂಡ ಅಂತ ಹೇಳ್ತಾರೆ. ಸೊ ಇಲ್ಲಿ ಎಲ್ಲ ಮುಗಿಸಿ, ಅಂದರೆ ಇವಾಗ ಮಾಮೂಲಿ ಕಾರ್ತಿಕೆ ಆಗಿರೋದ್ರಿಂದ ನಾನ್ ವೆಜ್ಜು ಹೊಸ್ದುಡ್ಕು ಈ ಥರ ಏನೂ ಮಾಡಲ್ಲ. ಮಂಗಳವಾರ ಎಡೆ ಇಟ್ಟು ಪೂಜೆ ಮುಗಿಸಿ ಜನಗಳಿಗೆಲ್ಲ ಊಟ ಕೊಡೋದಷ್ಟೇ. ಇನ್ನು ಇವತ್ತು ಬಂದು ಕ್ಲೀನಿಂಗ್ ಇರೋಕ್ಕೆ ಕ್ಲೀನಿಂಗ್ ಎಲ್ಲನೂ ಮುಗಿಸಿ ಎಲ್ಲರೂ ಊರಿಗೆ ಹೊರಟ್ವಿ. ಇನ್ನು ಮತ್ತೆ ನಮ್ಮ ಮನೆಗಳಿಗೆ ಹೋಗಿ ನಾಡ ಹಬ್ಬ ಆಗಿರೋದ್ರಿಂದ ಅಲ್ಲೂ ಸ್ವಲ್ಪ ಕ್ಲೀನಿಂಗ್ ಕೆಲಸ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಬೇಕಲ್ವಾ. ಹಂಗಾಗಿ ನಾನು, ಅಕ್ಕ, ತಂಗಿ, ಮಕ್ಕಳು ಎಲ್ಲರೂ ಕೂಡ ಹೊರಟ್ವಿ. ಹಂಗೇನೆ ನನ್ನ ಮಕ್ಕಳನ್ನ ಇಬ್ಬರೂ ಕೂಡ ಬೆಳಗ್ಗೆನೆ ಬಸ್ ಹತ್ಸಿ ಕಳಿಸ್ಬಿಟ್ಟೆ. ಹೋಗಿ ಸ್ವಲ್ಪ ಹೊರಗಡೆ ಕಾಂಪೌಂಡ್ ಎಲ್ಲ ತೊಳೆದು ರೆಡಿ ಮಾಡಿರ್ರಪ್ಪ, ಇನ್ನು ನಾನು ಇಲ್ಲೂ ಎಲ್ಲ ಮುಗಿಸಿ ಬರೋಷ್ಟರಲ್ಲಿ ಲೇಟ್ ಆಗುತ್ತೆ, ಇನ್ನು ಬಂದು ಮತ್ತೆ ಅಲ್ಲಿ ಕ್ಲೀನಿಂಗ್ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡುವಷ್ಟರಲ್ಲಿ ತುಂಬಾ ಲೇಟ್ ನೈಟ್ ಆಗಿಬಿಡುತ್ತೆ ಪೂಜೆ ಎಲ್ಲ ಮಾಡುವಷ್ಟರಲ್ಲಿ ಅಂತೇಳಿ ಅವ್ರನ್ನ ಕಳಿಸ್ಕೊಟ್ಟೆ. ಮನೆಯಲ್ಲಿ ಅವರು ಹೆಂಗೆ ಕೆಲಸ ಮಾಡ್ತಾಯಿದ್ದಾರೆ ಅಂತ ನೋಡಬೇಕು, ಆ್ಯಂಡ್ ಅವ್ರ ವೀಡಿಯೋ ಕೂಡ ಮಾಡ್ಕೋತಾ ಇದ್ದೀನಿ ಅಮ್ಮ ಅಂತ ಹೇಳಿದ್ರು. ನನ್ನ ಚಿಕ್ಕ ಮಗ ಇದ್ದಾನಲ್ಲ, ಅವನು ವೀಡಿಯೋಗೆ ಒಳ್ಳೆ ಕಂಟೆಂಟ್ ಕೊಡ್ತಾನೆ ಅಲ್ವಾ, ನಿಮಗೆ ಗೊತ್ತು. ಹಾಗಾಗಿ ಅವನು ಸ್ವಲ್ಪ ಎಕ್ಸ್ಟ್ರಾ ವೀಡಿಯೋಸ್ ಮಾಡ್ಕೊಂಡಿದ್ದಾನಂತೆ, ಅಪ್ಲೋಡ್ ಮಾಡ್ತೀನಿ ಅವನು ಯಾವ ರೀತಿಯಲ್ಲಿ ಕೆಲಸ ಎಲ್ಲ ಮಾಡ್ಕೋತಾ ಇದ್ದಾರೆ ಅಣ್ಣ ತಮ್ಮ ಸೇರಿಕೊಂಡು ಅವರಪ್ಪನ ಜೊತೆಯಲ್ಲಿ ಅಂತ ಹೇಳಿ. ಈಗ ಸದ್ಯಕ್ಕೆ ನಾವು ಇಲ್ಲಿಂದ ಹೊರಟ್ವಿ. ಇದಾಗಿರುತ್ತೆ ಫೈನಲ್ ಬಲಿಪಾಡ್ಯಮಿ ದಿನದ ದೀಪಾವಳಿ ಹಬ್ಬದ ಸೆಲೆಬ್ರೇಷನ್ ವ್ಲಾಗ್. ಇವತ್ತಿನ ದಿನ ಪೂರ್ತಿ ಇಲ್ಲಿ ಮುಗಿಸ್ಕೊಂಡು ಹೊರಟ್ವಿ. ಇನ್ನು ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಗಂಡನ ಮನೆಯಲ್ಲಿ ಹಬ್ಬದ ಸೆಲೆಬ್ರೇಷನ್ ಯಾವ ರೀತಿ ಇರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ವೀಡಿಯೋಸ್ ಎಲ್ಲ ಹೆಂಗೆ ಬರ್ತಿದೆ ಅಂತ ತಿಳಿಸೋದನ್ನು ಮರಿಬೇಡಿ. ಓಕೆ, ಬನ್ನಿ ಇವಾಗ ಹೊರಡೋಣ.
ಹ್ಮ್ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಊರಿನ ಬರೋದು ಸ್ವಲ್ಪ ಲೇಟ್ ಆಯ್ತದೆ, ಹೋಗ್ರಪ್ಪ ಬಸ್ ಹಚ್ತೀನಿ ಅಂದ್ಬಿಟ್ಟು ಹೊತ್ತು ಅದಕ್ಕೆ ಮನೆ ತಕ್ ಬಂದು ಆ ಪಡಕೆ ಬುಕ್ಕೆ ಎಲ್ಲದಕ್ಕೂ ಇಲ್ಲಿ ನಾಡಹಬ್ಬ ಆಚರಿಸ್ತೀವಲ್ಲ, ಅದಕ್ಕೆ ಮನೆ ಬಾಗ್ಲೆಲ್ಲ ತೊಳಿತಾ ಇದೀವಿ. ಬಾಗ್ಲು ತೊಳೆದಾದ್ಮೇಲೆ ಇನ್ನು ಏನೇನಂತ ತೋರಿಸ್ತೀನಿ ಬನ್ನಿ. ಈಗ ತೊಳ್ಕೊ ಹೋಗೋದ. ನಾನು ನಮ್ಮ ಅಣ್ಣನು ಬಂದಿದೀವಿ. ಇಲ್ಲೇನು ಬರ್ಲಲ್ಲಿ ಉಜ್ಜಂಗಿಲ್ಲ, ಅಷ್ಟೇನ್ ಗಲೀಜಿರಲ್ಲ. ಸೊ ಅದಕ್ಕೆ ನೀರ್ ಬಿಡ್ಕೊ ಹೋಗೋದು. ನೋಡಿ, ನಮ್ಮ ಅಣ್ಣ ಪೈಪ್ ಹೇಳ್ಕೊಡ್ತಾವನೆ. ಎಷ್ಟು ಪೈಪು. ನೋಡಿ ಫ್ರೆಂಡ್ಸ್, ಈಗ ಹಿಂದೆ ಎಲ್ಲ ತೊಳೆದು ಮುಗೀತು. ಈಗ ಮುಂದೆ ತೊಳಿಬೇಕು, ಇನ್ನು ಈ ಕಾಂಪೌಂಡ್ ಎಲ್ಲ ತೊಳಿಬೇಕು. ಈಗ ಟಾಯ್ಲೆಟ್ಗೆ ಏನೋ ನೀರ್ ತುಂಬಿಸ್ತಿದೀನಿ.
ಈಗ ನಮ್ಮ ಅಣ್ಣನು ನನಗೆ ಈಗ ಮುಂದೆ ಹಿಂದೆ ಏನ್ ಬರ್ಲಿ ಇಟ್ಕೊಳಂಗಿರ್ಲಿಲ್ಲ, ಈಗ ಬರ್ಲಿ ಇಟ್ಕೋಬೇಕಲ್ಲ. ನಮ್ಮ ಅಣ್ಣ ನೀರ್ ಬಿಡ್ಕೊಡ್ತಾನೆ, ನಾನು ಬರ್ರಲ್ಲಿ ಉಸ್ತೀನಿ.
ಬಾರೋ ಸಾಕು, ಅಲ್ಲೆಲ್ಲ ಬಿಡ್ಬೇಡ.
ಈಗ ಕಾಂಪೌಂಡ್ ತೊಳಿಬೇಕು ನೋಡಿ.
ಕೊಡು ಮಾತ್ರ.
ಮಳೆ ಬಂದ್ಬಿಡ್ತು ತೊಳಿತಾ ಇರ್ಬೇಕಾರೆ, ದರಿದ್ರದ ಮಳೆ, ದರಿದ್ರದ ಮಳೆ ತೊಳಿತಾ ಇರ್ಬೇಕಾದ್ರೆ ಪ್ರತಿ ವರ್ಷ ಹಿಂಗೆ ಬರ್ತದೆ. ಇದು ಯಾವ ಮಳೆ ಇತ್ತು ತೂತದೆ. ಇಲ್ಲಿ ಈಗ ನಾನು ತೊಳೆದಿದ್ದೆಲ್ಲ ವೇಸ್ಟ್ ಗಾಯ್ಸ್. ಏನ್ ಮಾಡೋದು ಗಾಯ್ಸ್, ನಿಲ್ಸಿ ಗಾಯ್ಸ್. ಈಗ ನೋಡಿ ತೊಳಿತಾ ಇದೀನಿ ಬರ್ಲಾಕಿ. ನಮ್ಮ ಅಣ್ಣ ವಿಡಿಯೋ ಮಾಡ್ತಾವನೆ, ಹೆಲ್ಪ್ ಮಾಡು ಅಂದ್ರೆ
ಇಲ್ಲ, ಇಲ್ಲಿ ಹಿಂದೆ ಬರೋ, ಹಿಂದೆನೂ ನೀರ್ ಬತ್ತು ತೊಳ್ಕೊ. ಅದನ್ನು ಹೋಗಿ ಉಜ್ಜು. ಇಲ್ಲಿ ಹಿಂದೆ ಹಿಂದೆ ಎಳ್ಕೊ, ನೀರ್ ಎಳ್ಕೊ ಹಿಂದೆಯಿಂದ, ನೀರ್ ಎಳ್ಕೊ ಹಿಂದೆಯಿಂದ.
ಏನು ಮಾಡಕ್ಕಾಗಲ್ಲ. ತೋರ್ಸೋ ನಿನ್ ಫೇಸ್ಟು.
ಬಾಕೋ.
ಕೊಡು ಫೋನ್ ಇಲ್ಲಿ.
ಇಲ್ಲ ಇಲ್ಲ, ಇಲ್ಲಿ ಇಟ್ಕೋತೀನಿ.
ನೋಡಿ ಅವನ್ ಮಕ್ಕ.
ಲೋ ಖುಷಿ, ಮತ್ ಮತ್ತೆ ಬಿಡ್ಬೇಡ ಇಲ್ಲಿಗೆ.
ನೋಡಿ ಗಾಯ್ಸ್, ಈಗ ಒಳಗೆಲ್ಲ ತೊಳೆದೆ, ಒಳಗೆಲ್ಲ ತೊಳೆದೈತಿ. ಈಗ ರೋಡ್ ತೊಳಿಬೇಕು ನೋಡಿ. ರೋಡ್ ತೊಳೆದ್ಮೇಲೆ ಸೊಪ್ಪೆ ಇಕ್ಕಿ ಎಲೆ ಇಕ್ಕಿ ಅಲಂಕಾರ ಮಾಡ್ಬೇಕು. ತೋರಿಸ್ತೀನಿ ಅದನ್ನೆಲ್ಲ ನಿಮ್ಗೆ, ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ಎಲೆಗಳು ಇಟ್ಟು ಸಗಣಿ ಇಟ್ಟು ಸಗಣಿ ಇಡ್ತೈತೀನಿ. ಇನ್ನು ಹೂ ಇಡ್ಬೇಕು ಸಗಣಿ ಮೇಲೆ. ಹುಳಗಳು ಜಾಸ್ತಿ ಆಗೋಗೈತೆ ಸಗಣಿಗೆ.
ಹ್ಮ್.
ನಮ್ಮ ಅಣ್ಣ ಮನೆ ಒಳಗೆಲ್ಲ ಒರೆಸಿ ಕಸ ಕಸ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ದ. ನಮ್ಮ ಅಣ್ಣ ಈಗ ನಮ್ಮ ಅಣ್ಣ ಒಳಗೆ ಮಾಡ್ತಿದ್ದ, ನಾನು ಸಗಣಿ ಹಿಡ್ಕೊ ಬರ್ತಿದ್ದೆ. ಈಗ ನಮ್ಮ ಅಣ್ಣನೂ ಬರ್ತಾನೆ ಹಿಂಗೆ ಏಕ ಹೂ ಇಟ್ಕೊ ಬರೋಕ್ಕೆ. ಬನ್ನಿ ತೋರಿಸ್ತೀನಿ.
ಸರಿ, ನೋಡಿದ್ರಲ್ಲ ನನ್ನ ಮಕ್ಕಳು ಮನೆಯೆಲ್ಲ ಹೆಂಗೆ ಕ್ಲೀನ್ ಮಾಡ್ತಾಯಿದ್ರು ಅಂತ. ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಬರುವಷ್ಟರಲ್ಲಿ ಅಪ್ಪ ಮಕ್ಕಳು ಸೇರಿಕೊಂಡು ಕಾಂಪೌಂಡೆಲ್ಲ ತೊಳೆದು ಮನೆಯೂ ಕೂಡ ಮಾಪ್ ಮಾಡಿ ದೇವ್ರ ಮನೆಗೂ ಕೂಡ ಹೂವಿನ ಅಲಂಕಾರ ಎಲ್ಲನೂ ಮಾಡಿ ರೆಡಿ ಮಾಡಿದರು. ಇನ್ನು ನಾನೇನು ಇಲ್ಲ, ಬಂದು ಸ್ನಾನ ಮಾಡಿ ಪೂಜೆ ಮುಗಿಸಿದ್ದಷ್ಟೇ.
ಇವಾಗ ನೋಡ್ತಾ ಇರ್ಬೋದು, ನಾನು ಪೂಜೆದೆಲ್ಲ ಮನೆಗೆ ಹೋದ್ಮೇಲೆ ಹೆಂಗಾಯ್ತು ಅಂತ ತೋರಿಸ್ತೀನಿ. ಈಗ ಸದ್ಯಕ್ಕೆ ಬಂದು ನಾವು ಹೊರಗಡೆ ಇನ್ನೊಂದು ಊಟಕ್ಕೆ ಊಟಕ್ಕೆ ಹೇಳಿದ್ರು ಅಪ್ಪ ಅವರು, ಮಧ್ಯಾಹ್ನನೇ ಹೇಳಿದ್ರು ಊಟಕ್ಕೆ. ಆದರೆ ನಾನು ಇರಲಿಲ್ಲ ಅಲ್ವಾ, ಹಂಗಾಗಿ ಹಸ್ಬೆಂಡು ಮಕ್ಕಳು ಕಾಯ್ಕೊಂಡಿದ್ರು. ಬಂದಮೇಲೆ ಕೆಲ್ ಸ್ನಾನ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸಿ ಫಸ್ಟ್ ಊಟ ಮುಗಿಸ್ಕೊಂಡು ಬಿಟ್ಟು ಬಂದುಬಿಡೋಣ, ತುಂಬ ಲೇಟಾಗಿದೆ ಅಂತ ಹೇಳಿ ಹೊರಟ್ವಿ. ಸಿಕ್ಕಾಪಟ್ಟೆ ಮಳೆ ಇತ್ತು, ನೋಡ್ತಾ ಇರ್ಬೋದು, ಹೊರಗಡೆ ಕಾಲು ಇಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಮಳೆ ಬರ್ತಾಯಿತ್ತು. ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಊಟ ಮುಗಿಸ್ಕೊಂಡು ಇನ್ನು ವಾಪಸ್ಸು ಮನೆಗೆ ಬಂದ್ವಿ. ಮನೆಯಲ್ಲಿ ಇವತ್ತು ಯಾವುದೇ ಥರದ ಹಬ್ಬದ ಕಳೆ, ಒಳಗಡೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಬಟ್ ಹೊರಗಡೆ ಮಳೆ ಅಂದರೆ ಹೇಳೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಮಳೆ. ನಾವು ಬಂದಿದ್ದೇ ಬಂದಿದ್ದು ಗಾಡಿನಲ್ಲಿ, ಸದ್ಯ ಬರೋದಕ್ಕಾದರೂ ಅವಕಾಶ ಮಾಡಿಕೊಡ್ತಲ್ಲ. ನಾವು ಬರುವಷ್ಟರಲ್ಲೇ ಮಳೆ ಬಂದುಬಿಟ್ಟಿದ್ರೆ ಇನ್ನೂ ಕಷ್ಟ ಆಗಿಬಿಟ್ಟಿರೋದು. ಬಂದಮೇಲೆ ಹೆವಿ ಮಳೆ ಸ್ಟಾರ್ಟ್ ಆಗೋಯ್ತು. ಹಂಗಾಗಿ ಸಿಂಪಲ್ಲಾಗಿ ಹೊರಗಡೆ ಹೊಸ್ಲತ್ರ ರಂಗೋಲಿ ಎಲ್ಲ ಬಿಟ್ಟು ಹೊಸ್ಲುಗಳಿಗೆ ಮಾತ್ರ ದೀಪ ಎಲ್ಲ ಹಚ್ಚಿ ಪೂಜೆನ ಮಾಡಿಕೊಂಡೆ. ಇನ್ನು ನನ್ನ ಮಕ್ಕಳು ನೋಡಿದ್ರಲ್ಲ, ಇನ್ನು ಹೂವೆಲ್ಲ ಇಟ್ಟು ಈ ರೀತಿನಲ್ಲಿ ರೆಡಿ ಮಾಡಿದರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಆ್ಯಂಡ್ ಪ್ರೌಡ್ ಫೀಲ್ ಕೂಡ ಅನ್ನಿಸ್ತು. ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ? ನಾನು ಬಂದಾಗ ಮನೆಗೂ ಬಂದು ಇಲ್ಲೂ ಕ್ಲೀನಿಂಗ್ ಮುಗಿಸ್ಬೇಕು ಅಂತಂದಿದ್ದಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗಿರೋದು. ಬಟ್ ಬರುವಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸಿದ್ರಿಂದ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಹೇಳ್ಬಿಡಿ, ಇದು ನನ್ನ ಚಿಕ್ಕ ಮಗನ ಪಟಾಕಿ ಅಂತ ಹೇಳಮ್ಮ.
ಅದೇನದು
ತೌಸಂಡ್ ವಾಲ ಸರ.
ಆ ಸರ ಥರದಕ್ಕೆ ಶಾರ್ಟ್ಸ್ ತಂದಿದ್ರೆ ಎಷ್ಟು ಚೆನ್ನಾಗಿ ಮೇಕ್ ಹೋಗೋದು, ರಿಚಾಗಿ ಕಾಣೋದು.
ಆ one two three four five six seven eight nine ten
ಇವಂದೇ ಪಟಾಕಿ ಆಗ್ಬೇಕಣ್ಣ ಇವೆಲ್ಲ.
ಅದು ತೋರಿಸು ಹೋಗು.
ಎಂದ
ಅದೆಷ್ಟದಾ?
ಏಯ್ ಏಯ್
ಈಗ ನಾನು ಅಮ್ಮನ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮಂದು.
ಮಳೆ ಬತ್ತೈತಲ್ಲ, ಏನು ಮಾಡ್ತೀಯ ಈಗ?
ಅಲ್ಲ, ಒಂದ್ಸಲ ತೆಗೆದು ನೋಡಿ ಎಷ್ಟು ನಾನು ನೋಡಿದೆ ಇದು ಎಷ್ಟು ದುಃಖ ಐತೆ ಅಂತ. ಇಷ್ಟು ದುಃಖ ಐತೆ.
ಐವತ್ತು ಸೆಂಟಿಮೀಟ್ರ್ ಒಳ್ಳೆ ಹೊಡೆದೈತೆ.
ಎಪ್ಪತ್ತೈದು ಸೆಂಟಿಮೀಟ್ರದು ಇತ್ತು
ಇದ್ದಿದ್ರೆ ಇರಲಿಲ್ಲ ಅಣ್ಣ, ಎಪ್ಪತ್ತೈದು ಸೆಂಟಿಮೀಟ್ರದು
ಇತ್ತು ಅಣ್ಣ,
ಹ್ಞೂ ಅದೇನಕ್ಕೆ ಎರಡು ತಂದಿದ್ದೀರಿ ಆಕಾಶ ಬುಟ್ಟಿನ?
ಇರಲಿಲ್ಲ. ಇರ್ ಒಂದು ತಂದಿದ್ರೆ ಕಿತ್ತೋಗಿದ್ರೆ ಬಿಡಿತ್ತು, ಮುಗೀತು.
ಎಷ್ಟು ಅದು ಒಂದೊಂದು?
ಐವತ್ತು
ಐವತ್ತು.
ಇನ್ನೇನಿದ್ದಾವ ಅಲ್ಲಿ ಬ್ಯಾಗಲ್ಲಿ?
ಇದು ನಮ್ಮ ಮಮ್ಮಿದು. ಇನ್ನು ಅದೇ, ಇದು ಕೂಡ ನಮ್ಮ ಮಮ್ಮಿದು.
ಫ್ಲವರ್ ಫಾರ್ಸ್,
ಇದು ಕೂಡ ನಮ್ಮ ಮಮ್ಮಿದು.
ಕೃಷ್ಣ ಚಕ್ರ,
ಇದು ಇದು ನಮ್ಮ ಅಣ್ಣಂದು.
ಹೆಂಗೈತೆ ನೋಡಿ ಸರಿ
ಮೆಲ್ಲ
ಸತ್ಯವ.
ಇದು ನಮ್ಮ ಅಣ್ಣದು. ಇದು ನಮ್ಮ ಅಣ್ಣದು.
ಅಷ್ಟೇ.
ಇಷ್ಟೇ ಇಷ್ಟೇ ನಮ್ಮ ಅಣ್ಣದು.
ಟೋಟಲ್ ಪ್ರೈಸ್ ಎಷ್ಟಾಯಿತು?
ತಡ್ರಿ ಒಂದ್ ನಿಮಿಷ.
ಈಗ ಏನು ಮಾಡ್ತಾಯಿದ್ದೀ?
ಇದು ಇರಿ, ಇಷ್ಟೇ ಇಷ್ಟು ಗೈಸ್ ತೋರಿಸಿ, ಇಷ್ಟೇ ಇಷ್ಟು ನಮ್ಮ ಅಣ್ಣದು. ಇಲ್ಲಿ ಇಲ್ಲಿ ಕಾಣ್ತಿರೋದೆಲ್ಲ ನನ್ನವೇ.
ಹ್ಞೂ ಸರಿ ಆಯಿತು, ಈಗ ಮಳೆ ಬರ್ತದಲ್ಲ ಬಿಡು, ನಿನ್ನವು ಎಷ್ಟಿದ್ರೆ ಏನು ಪ್ರಯೋಜನ.
ಯೋ ಟೋಟಲು ಪ್ರೈಸಾ
ಇಟ್ಕೊ ನಂದು, ಇಟ್ಕೊ, ನಾನು ರೈಟ್ ಹ್ಯಾಂಡ್ ತಗೋತೀನಿ.
ಹಾಂ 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 ಕಚ್ಚಾಗಿ ಬೀಳ್ತವೆ
ಯಾರ್ದು?
ಕೊಡು ಕೊಡು,
ಇವಾಗ.
ತಗಮ್ಮ.
ಹತ್ಕೊಂಡ್ರಾ?
ಹ್ಞೂ ಅಯ್ಯಮ್ಮ.
ಹಾ, ನಮ್ಮ ರೂಮ್ல ಪವರ್ ಇಲ್ಲ.
ದೀಪಾವಳಿ
ಹಾಂ,
ನಮ್ಮ ರೂಮ್ல ಪವರ್ ಇಲ್ಲ.
ಪಿ ಜಿ ಯಾರು ಕಿತ್ತಿದೆ ನೋಡೋರು ಇಲ್ಲಿ?
ಅಪ್ಪ
ಅದು ನೋಡಿದ್ರೆ ಎಲ್ಲ ಓಕೆ,
ಇರು ಇರು.
ಹಾಂ, ಪಿ ಜಿ ಇಲ್ವಾ?
ಮೇಲ್ಗಡೆ ರೂಮ್ல ಇಲ್ಲ. ಪೀಸ್ இருக்கா?
ಮತ್ತೆ
ದೀಪಾವಳಿ
ಬೆಳಿಗ್ಗೆ ನೋಡೋಣ,
ಹಾ, ಬೆಳಿಗ್ಗೆ ನೋಡೋಣ. ಇವತ್ತು ಬೇಡ, ನಾಳೆ. ನಾಳೆ ರೂಮ್ ಕೀ ಕೊಟ್ಟು ಹೋಗ್ತಾರೆ. ಏನನ್ನ ಇನ್ಸೈಡ್ the piece ಇರುತ್ತೆ.
ನಾಳೆ ನೋಡೋಣ ಹಂಗಾರೆ.
ಹಾ.
ಜಿ ತಾಡಾಣ ಹಿಂಗಾತಪ್ಪ ತಾಡಾಣ ತಾಡಾಡಟಿ
ಎಲ್ಲ
ಏ ಮೈ ಮೇಲೆ ಬಳಸುತ್ತೆ.
ನಾನು ಕಾಣಿಸ್ತಿಲ್ಲ, ನನ್ನ ಸುಸುಮತಿ ಕಾಣಿಸ್ತೈತೆ.
ಏ ಚಾರ್ಜಿಂಗ್ ಗಾಡಿ ಹಿಂದಕ್ಕೆ ಬರ್ಬಿಡಕ್ಕನಲ್ಲ.
ಹ್ಞೂ ಏ ಈ ಕಡೆ ತಿರ್ಗತ್ತಮ್ಮ, ಗಾಡಿ ಹತ್ರ ಹೋಗ್ಬಿಡ ನೀನು. ಅಲ್ಲ ಬರಲ್ಲ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಏ ಕಾಣಿಸಲ್ಲ ಗಾಡಿ, ಗಾಡಿ ಚಾರ್ಜಿಂಗ್ ಗಾಡಿ ಇದ್ಯಾಕೆ?
ಬಾ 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 ಬಾ, ಲೇ ಲೇ ಲೇ.
ಹತ್ರ
ಲೋ, ಅದು ಆ ಕಡೆ ಇಡು.
ಕಾಣಿಸ್ತದ ಚೆನ್ನಾಗಿ? ಆ
ಖುಷಿ ಬೀಳ್ತದೆ, ಆ ಕಡೆ ಇಟ್ಕೊಳ್ಳೋ.
ಹಾಂ, ಚಾರ್ಜಿಂಗ್ ಗಾಡಿ ಏನು ತಮಾಷೆ ನಡ್ತಾನೆ ಇವನು, ಎಷ್ಟು ಹೇಳಿದ್ರು ಬಾ.
ವಾ ಎಲ್ಲಪ್ಪ
ಹಿಂಗ್ ಬಾ. ಹಾಂ ಹಂಗೆ. ಏ ಯಶು ಮುಂದಕ್ಕೆ ಬರೋ ಒಂಚೂರು.
ಆಗ್ಬಿಡು ಇಷ್ಟ.
ನೋಡಿಲಿ ಹೆಂಗ್ ಬರ್ತದೆ ಎಷ್ಟು.
ಖುಷಿ ನಿಂದು ಜಾರ್ತದೋ.
ಯಶು ಮುಂದಕ್ಕೆ ಹೋಗು ಒಂಚೂರು, ಒಂಚೂರು ಮುಂದೆ ಬಾ, ಇನ್ನೊಂಚೂರು. ಹಾಂ, ಏ ಹಿಂಗೆ ತಿರ್ಕೊಳ್ಳ ನೀನು ಯಶು, ಖುಷಿ ಹಿಂಗೆ. ಹಾಂ, ಹಂಗೆ ತಿರ್ಕೊ, ಹಂಗೆ ಹಿಂಗೆ ಹಿಂಗೆ ಒಂಚೂರು ಹಿಂಗೆ. ಹಾಂ, ಹಿಂಗೆ.
ಏಯ್ ಬೀಳ್ತದದು.
ಬಿಡು ಸಾಕು.
ಆ ಕಡೆ ಎತ್ಕೋ ಹೋಗು ನಿಂದ. ತಾನ್ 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 ತಾನಾನ.
ಈಗ ಇಲ್ಲಿ ನೀರ್ದಾಕಿ ತಗೋದವ್ರು ತಗೋತಾರೆ ಅಂಗತಾರೆ ತಂತಿ ನೋಡಿ. ಎರಡು ಸೇರ್ಸಿ ತಕ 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 ಅಂತ.
ಹೊಸಿ ಓದ್ಬೇಕಮ್ಮ ಒಂದು ವರ್ಷಕ್ಕೆ ಒಂದ್ ಬಂಡಲೇ ತಗೋಬಿಟ್ಟು. ಎಲ್ಲಿದ್ದಿ?
ಇಲ್ಲೇ ಹಾಕೊಳ್ಳಿ.
ಕೊಡ, ನಾನು ಸುತ್ತೀನಿ ನೀರೊಳಿಕೆ. ಸಾಕು ಕಣಪ್ಪ.
ತಗೊಳ. ಇದು ಅಲ್ಲಿ ಹಾಕ್ಬಿಡು. ಮಳೆ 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 ನೀರು.
ತಡಿ, ನಾನು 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 ನಾನು
ಏ ಅಲ್ಲಿ ಸಂಪಂದು ಇದ್ರ ಇದ್ರ ಸೈಡ್ ಹಾಕುತ್ತ
ಎಲ್ಗೊಲೆ.
ಗುಡಿ.
ಹಬ್ಬ ಆದ ಮರುದಿನ ಇದೊಂದು ಸಣ್ಣ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ನನ್ನ ಮಕ್ಕಳು ಈ ರೀತಿಯಲ್ಲಿ ರೆಡಿ ಮಾಡಿದರು ಅಂತ ತೋರಿಸೋದಕ್ಕೆ ಅಂತೇಳಿ. ಯಾಕೆಂದರೆ ಅವರು ಹೂವು ಎಲ್ಲ ಇಟ್ಟಿದ್ದು ತೋರಿಸಿರ್ಲಿಲ್ಲ. ಹಂಗಾಗಿ ಹಬ್ಬ ಎಲ್ಲ ಮಳೆನಲ್ಲೇ ಪಟಾಕಿ ಗಿಟಾಕಿ ಏನು ಹೊಡಿದೇನೆ ಒಂದು ರೀತಿನಲ್ಲಿ ಸ್ಯಾಡ್ ರೀತಿನಲ್ಲೇ ಕಂಪ್ಲೀಟ್ ಆಯಿತು ಅಂತ ಹೇಳ್ಬೋದು. ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಇಯರ್ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಸುಮ್ಮನಾದ್ವಿ. ಅದಾದಮೇಲೆ ಈಗ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ನನ್ನ ತಂಗಿ ಊರಲ್ಲಿ ಕುಚೇಷ್ಟೆ ಮಾಡಿರೋದು, ಅದು ವೀಡಿಯೋ ಎಲ್ಲೋ ಸೈಡಲ್ಲಿ ಸೇರ್ಕೊಬಿಟ್ಟಿತ್ತು, ನಾನು ನೋಡೇ ಇರಲಿಲ್ಲ ಅಪ್ಲೋಡ್ ಮಾಡಲಿಕ್ಕೆ. ಇವಾಗ ಕಾಣಿಸ್ತು, ಚೆನ್ನಾಗಿದೆ. ಹಾಗಾಗಿ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, ಮಿಸ್ ಮಾಡದೆ ಅದನ್ನು ಆ ಕ್ಲಿಪ್ಪಿಂಗ್ನು ನೋಡ್ಕೊಂಡು ಬನ್ನಿ.
ಹೋಗು ಬಾಯಿ ಮುಚ್ಕೊಂಡು, ನನಗೆ ಎದ್ದೇಳಕ್ಕಾಗಲ್ಲ.
ಚೆನ್ನಾಗಿ ಮಾಡ್ ಚೆನ್ನಾಗಿ ಮಾಡಿದ್ಲು ಕಿರೀಟನ.
ಹೋಗೇ, ನೀನು ಯಾರು ಮಾಡಬೇಡ, ನಾನು ಹೋಗು, ನಾನು ಹಿಂಗೆ ಇರ್ತೀನಿ. ಹೋಗೇ.
ಹೇಳಿ ಸುಮ್ಮನೆ ಒಂದು ಹಾಕ್ತೀನಿ. ಫೋಟೋ ತೆಗಿತಾಳೆ ಸಣಿ, ಫೋಟೋ ತೆಗಿ ಸಣಿ. ಅಮ್ಮ ಮುಂದಾಕು.
ನಾನು ಹೊಡೆದ್ಬಿಡ್ತೀನಿ, ನನ್ಗೆ ಹಾಕ್ತಿದ್ದಿಲ್ಲ.
ಅಮ್ಮ.
ಅವ ಅದೇನು ಅಲ್ಲ, ಏ, ಏನದು?
ಬೇಡ ಬೇಡ.
ಅದೇನು ಅಲ್ಲ ಕಣ್, ಕುತ್ಕೋ ಸುಮ್ನೆ.
ಬೇಡ.
ಅವ ಬಿಡು.
ರಾಣಿ ನೀವು, ರಾಣಿ, ದೊಡ್ಡ ರಾಣಿ, ಮಹಾರಾಣಿ, ಮಹಾರಾಣಿ.
ಕಲಾವತ್ತೆ ತಗಿ ಕೈಯ. ಆ ಮಲ್ಲಮ್ಮಂಗ ಹಾಕೋದು ಹೆಂಗ್ ಹಾಕ್ಸ್ಕೊತ ಗೊತ್ತಾ? ನೀನೇನ್ ಹಿಂಗಾಡ್ತಾ ಇದೆಯಾ? ತಗಿ ಕೈ, ತೆಗಿ
ಮಲ್ಲಮ್ಮಂಗದ್ ಮಲ್ಲಮ್ಮಂಗೆ, ನನ್ಗದ್ ನನ್ಗೆ.
ತಗಿ.
ನೀನು ಬಂದಾಗ್ಲಿಂದ ಅದ್ ಯಾಕ ಪಲ್ಲ ಮುಂದೆ ಎಲ್ಲವೂ ಚೆನ್ನಾಗ್ ಕಾಣುತ್ತೆ, ಒಂದ್ಸಾರಿ ನೋಡ್ಕತಿ.
ಅವ ಬಿಡು, ನೀನ್ ಟೀ ಎತ್ಕೊಬಿಡ್ತೀನಿ, ಅವತ್ತು ಕೊಡಲ್ಲ ಕುಡಿಯೋಕೆ.
ನೀವಿದ್ದೀರಲ್ಲ, ನೀವು ಮಕ್ಳು ಖುಷಿಗೆ ಕಲ್ಯಾಣ ಇರೋದು.
ಬೇಡ ಬೇಡ.
ನಾನೇ ಕಿಂಗ್ ಕ್ವೀನ್ ನಮ್ಮ ಪುಟ್ಟ ಪ್ಯಾಲೇಸ್ ನಲ್ಲಿ. ಚೀಟಿ ಚಿಟ್ಟೆ ನೀನು ನನ್ಗೆ ಎವ್ರಿ ಡೇ. ಚಪ್ಪಾಳೆ ಚಪ್ಪಾಳೆ ತಟ್ರೋ.
ತಿರುಗು ಈ ಕಡೆ ಮಮ್ಮಿ.
ತಗೋಬೈಲಿ ತಗೋಬೈಲಿ.
ಇಲ್ಲಿ ತಿರ್ಗು.
ಪರ್ಫೆಕ್ಟ್ ಆಗೈತೆ. ಕೊಡು ವಿಡಿಯೋ.
ಕುಯ್ಬೇಡ, ಕಟ್ ಮಾಡಬೇಡ ಗುಬ್ಬಿ, ನಂಗೊಂದ್ಸಲ.
ಹಲೋ.